Hi friends, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ರೇಷನ್ ಕಾರ್ಡು, ಸೊ ನೋಡ್ಕೋಬೋದು, 24/10/2025ನೇ ತಾರೀಕು ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಬಿಟ್ಟಿರುವಂಥದ್ದು. ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಏನೇನೆಲ್ಲ ಆ ಒಂದು ದಾಖಲಾತಿಗಳು ಬೇಕಾಗುತ್ತೆ ಮತ್ತು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಈ ಒಂದು ರೇಷನ್ ಕಾರ್ಡ್ ಇರುತ್ತೆ ಮತ್ತು ಎಷ್ಟು ದಿನ ಇರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು Food Civil Supply and Consumer Affairs Department ಅಂದರೆ ನಿಮಗೆ ಆಹಾರ ಒಂದು ಡಿಪಾರ್ಟ್ಮೆಂಟ್ ಏನಿದೆ ಆ ಒಂದು ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಿ ಇದ್ದೀನಿ. ಈ ಒಂದು ವೆಬ್ಸೈಟಲ್ಲಿ ನೋಡ್ಕೋಬೋದು, ನಿಮಗೆ ಇಲ್ಲಿ ಹೊಸ ಪಡಿತರ ಚೀಟಿಗಾಗಿ ಅರ್ಜಿ ಅಂತ ಏನಿದೆ, ಈ ಒಂದು ಹೊಸ ಪಡಿತರ ಚೀಟಿ ಅರ್ಜಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ ಕೆಳಗಡೆ ನೋಡ್ಕೋಬೋದು, ನಿಮಗೆ ಇಲ್ಲಿ ನಿಮಗೆ ಕರೆಕ್ಷನ್ ಏನಾದ್ರು ಇತ್ತು ಅಂದರೆ, ತಿದ್ದುಪಡಿ ಏನಾದ್ರು ಇತ್ತು ಅಂತಂದರೆ ಕರೆಕ್ಷನ್ನ ಮಾಡ್ಕೋಬೋದು. ಈ ತಿಂಗಳು ಕೊನೆವರೆಗೂ ಸಹ ನಿಮಗೆ ಕರೆಕ್ಷನ್ ಇರುವಂಥದ್ದಾಗಿರುತ್ತೆ. ಈಗ ಹೊಸ ರೇಷನ್ ಕಾರ್ಡ್ ಯಾವ್ದಿದೆ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ಹೊಸ ರೇಷನ್ ಕಾರ್ಡ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನೋಡ್ಕೋಬೋದಾಗಿರುತ್ತೆ. ಮೊದಲನೇದಾಗಿ ನಿಮಗೆ ಇ ಶ್ರಮ್ ಕಾರ್ಡ್ ಒಂದು NRC ಏನಾದ್ರು ಅಪ್ಲಿಕೇಶನ್ ಇತ್ತು ಅಂತಂದರೆ ನಿಮಗೆ ಇ ಶ್ರಮ್ ಕಾರ್ಡ್ದು ಅಪ್ಲಿಕೇಶನ್ನು ನಿಮ್ಗೆ ಆಲ್ರೆಡಿ 4/10/2025ರಿಂದ ನಿಮಗೆ 31/3/2026 ತನಕನೂ ಸಹ ನಿಮಗೆ ಇ ಶ್ರಮ್ ಕಾರ್ಡ್ ಯಾರ್ಯಾರೆಲ್ಲ ಇರ್ತಾರೆ, ಇ ಶ್ರಮ್ ಕಾರ್ಡ್ ಬೆನಿಫಿಷರಿ ಯಾರಿರ್ತಾರೆ ಅಂಥವ್ರಿಗೆ ಈ ಒಂದು ರೇಷನ್ ಕಾರ್ಡು ಎನೇಬಲ್ ಇರುತ್ತೆ. ಇವರು ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದಾಗಿರುತ್ತೆ. 2026 ಮೂರನೇ ತಿಂಗಳು ತನಕನೂ ನಿಮಗೆ ಅವೈಲಬಿಲಿಟಿ ಇರುವಂಥದ್ದು. ನಿಮಗೆ ಎರಡನೇದಾಗಿ ಬಂದು ನಿಮಗೆ ಸ್ಪೆಷಲ್ PVTG NRC application ಅಂತ, ಇದು ಸಹ ನಿಮಗೆ ಈ ಒಂದು ಅಪ್ಲಿಕೇಶನ್ 4/10/2025ರಿಂದ 31/3/2020ರವರೆಗೂ ಸಹ ನಿಮಗೆ ಬಿಟ್ವೀನ್ ನೋಡ್ಕೋಬೋದು. 10 ಗಂಟೆ AM ಅಂದರೆ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಸಹ ಒಂದು ಫೈಲಿಂಗ್ನ ಮಾಡುವಂಥದ್ದಾಗಿರುತ್ತೆ. ಇಲ್ಲಿ ಮೂರನೇದು, ಸೊ ನಿಮಗೆ 24ನೇ ತಾರೀಕು ಡೇಟ್ ನೋಡ್ಕೋಬೋದು. 24/2025ರಿಂದ ನಿಮಗೆ 24/10/2025ರವರೆಗೂ ಬೆಳಿಗ್ಗೆ ನಿಮಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಿಮಗೆ ಈ ಒಂದು ಸ್ಪೆಷಲ್ ಮೆಡಿಕಲ್ ಎಮರ್ಜೆನ್ಸಿ NRCಗೆ ಅಪ್ಲಿಕೇಶನ್ಗಳನ್ನ ಕರೆದಿರುವಂಥದ್ದು. ಸ್ಪೆಷಲ್ ಅಂದಾಗ ನೋಡ್ಕೋಬೇಕು, ನಿಮಗೆ ಇದು ಜನರಲ್ ಅಲ್ಲ. ಹಾಗಾಗಿ ನಿಮಗೆ ವೈದ್ಯಕೀಯ ತುರ್ತು ಏನಾದ್ರು ಅಪ್ಲಿಕೇಶನ್ಗಳಿತ್ತು ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಯಾರಿರ್ತಾರೆ ಅಂಥವರು ಈ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಕೆಲವ್ರಿಗೆ ಒಂದು ರಿಲೇಟೆಡ್ ಆಗಿ ರೇಷನ್ ಕಾರ್ಡ್ ಬೇಕಾಗಿರುತ್ತೆ, ಅಂಥವ್ರಿಗೆ ವೈದ್ಯಕೀಯ ಒಂದು ಆಪ್ರೇಷನ್ ಮಾಡಬೇಕಾಗಿರುತ್ತೆ, ಇಲ್ಲ ಮೇಜರ್ ಸರ್ಜರಿಗಳು ಏನಾದ್ರು ಒಂದು ಇತ್ತು ಅಂತಂದರೆ ಅಂಥವ್ರಿಗೆ ಈ ಒಂದು ಮೆಡಿಕಲ್ ಎಮರ್ಜೆನ್ಸಿಯಾಗಿ ಈ ಒಂದು ಹೊಸ ರೇಷನ್ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತಾ ಹೋಗ್ತಾರೆ. ಅದು ಸಹ ನಿಮಗೆ ವಿತಿನ್ ಮಂತ್ ಒಳಗಡೆನೆ ಆ ಒಂದು ರೇಷನ್ ಕಾರ್ಡ್ಗಳು ಇಶ್ಯೂ ಆಗೋಗುತ್ತೆ. ಹಾಗಾಗಿ ಸೊ ಯಾರಿಗೆಲ್ಲ ಮೆಡಿಕಲ್ ಅಗತ್ಯತೆ ಇದೆ, ನೀವು ಜನರಲ್ ಅವ್ರಿಗೆ ಕೊಡೋದಿಲ್ಲ, ಹಾಗಾಗಿ ಹೇಳ್ತಾ ಇರೋದು ಮೆಡಿಕಲ್ ಎಮರ್ಜೆನ್ಸಿ ಯಾರಿಗಿರುತ್ತೆ ಅಂಥವ್ರು ಮಾತ್ರ ಅಪ್ಲಿಕೇಶನ್ನ ಇವತ್ತು ಹಾಕೊಳ್ಳುವಂಥದ್ದು. ಅದು ಬಿಟ್ಟರೆ ಬೇರೆ ದಿನಗಳಲ್ಲೂ ಸಹ ನಿಮಗೆ ಕೊಡ್ತಾ ಹೋಗ್ತಾನೆ. ಅದನ್ನು ನಿಮಗೆ ಯಾವಾಗ ಬಿಡ್ತಾನೆ ಅಂತ ಇದೇ ಥರ ವೀಡಿಯೋ ಮಾಡಾಕ್ತೀನಿ. ನಿಮಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಇರುತ್ತೆ, ಆ ಗ್ರೂಪಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ನಮ್ಮದು ವಾಟ್ಸಪ್ ಒಂದು ಗ್ರೂಪ್ದು ಲಿಂಕ್ ಇರುತ್ತೆ. ಸೊ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದಾಗಿರುತ್ತೆ. ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ನೀವೇನಾದ್ರು ಅರ್ಜಿನ ಹಾಕಬೇಕು ಅಂದರೆ ಏನೇನೆಲ್ಲ ದಾಖಲಾತಿ ಇರಬೇಕು ಅಂದರೆ, ಯಾರೆಲ್ಲ ಅರ್ಜಿನ ಈ ಒಂದು ಕಾರ್ಡ್ಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತೀರ ಅವ್ರದ್ದೆಲ್ಲ ಕಂಪ್ಲೀಟಾಗಿ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಜೊತೆಗೆ ಅವರ ಒಂದು ಇನ್ಕಮ್ ಸರ್ಟಿಫಿಕೇಟ್ ಏನಿದೆ, ಮನೆ ಯಜಮಾನಿಯ ಒಂದು ಇನ್ಕಮ್ ಸರ್ಟಿಫಿಕೇಟ್ ಏನಿದೆ, ಆ ಒಂದು ಇನ್ಕಮ್ ಸರ್ಟಿಫಿಕೇಟು ಸಹ ಇರಬೇಕಾಗತ್ತೆ. ಮಕ್ಕಳಾಗಿತ್ತು ಅಂತಂದರೆ 5 ವರ್ಷಕ್ಕಿಂತ ಕಡಿಮೆ ಇತ್ತು ಅಂತಂದರೆ ಅವರ ಒಂದು ಬರ್ತ್ ಸರ್ಟಿಫಿಕೇಟ್ ಏನಿದೆ, ಬರ್ತ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಜೊತೆಗೆ ಆ ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಏನು ಲಿಂಕ್ ಆಗಿರುತ್ತೆ ಆ ಒಂದು ಮೊಬೈಲ್ ನಂಬರು ಸಹ ಇರಬೇಕಾಗತ್ತೆ. ಮತ್ತು ಖುದ್ದಾಗಿ, ಯಾಕೆಂದರೆ ಮೊದಲೆಲ್ಲ OTP ಬೇಸ್ಡಲ್ಲಿ ಆಗ್ತಾಯಿತ್ತು, ಈಗ ನಿಮಗೆ ಖುದ್ದಾಗಿ ನಿಮಗೆ ಏನು ಫಿಂಗರ್ ಪ್ರಿಂಟ್ ಇದೆ ಆ ಒಂದು ಫಿಂಗರ್ ಪ್ರಿಂಟ್ನ ಕೊಟ್ಟೆ ನೀವು ಅರ್ಜಿಗಳನ್ನ ಅಪ್ಲಿಕೇಶನ್ನ ಹಾಕಬೇಕಾಗಿರುತ್ತೆ. ಸೊ ಇದಿಷ್ಟು ನಿಮಗೆ ಹೊಸ ರೇಷನ್ ಕಾರ್ಡ್ ಏನಿದೆ ಇವಾಗ 24/10/2025 ಏನಿದೆ ಇಲ್ಲಿವರೆಗೂ ಸಹ ನಿಮಗೆ ಹೊಸ ರೇಷನ್ ಕಾರ್ಡು ಒಂದು ಬಿಟ್ಟಿರುವಂಥದ್ದು. ಆ ಒಂದು ಹೊಸ ರೇಷನ್ ಕಾರ್ಡ್ಗೆ ಯಾರ್ಯಾರೆಲ್ಲ ಅರ್ಜಿ ಹಾಕೊಂಡಿಲ್ಲ ಅದು ಸಹ ನಿಮಗೆ ಒಂದು ಇದಿದೆ ನೋಡಿ, ಮೆಡಿಕಲ್ ಎಮರ್ಜೆನ್ಸಿ ಏನಿದೆ ಆ ಥರ ಇದ್ದವ್ರು ಮಾತ್ರ ಅಪ್ಲಿಕೇಶನ್ಗಳನ್ನ ಹಾಕೊಳ್ಳಿ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಇವತ್ತು ಏನಾದ್ರು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋರಿಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.